ಖುಷಿಯೇ ಖುಷಿ ಇಲ್ಲಿ. ನಮಸ್ಕಾರ ಎಲ್ರಿಗೂ, welcome back to Karavali Cousins YouTube channel.
ವಿಡಿಯೋದಲ್ಲಿ ನಾವು ನಮ್ಮ ಊರಿನಂದು ನಿಮಗೆ ತೋರಿಸ್ತೇವೆ, ಏನೆಲ್ಲ ಇದೆ ದೇವಸ್ಥಾನಗಳು ಮತ್ತೆ ಒಂದು ಸ್ವಲ್ಪ ಕ್ಲಿಪ್ಸಸ್ ಎಲ್ಲ.
ಹ್ಮ್ ನಮ್ಮ ಊರಿನ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡುವಂತ ವ್ಲಾಗ್ ಇದು.
ಹ್ಮ್ ಇಷ್ಟ ಆಗ್ಬೋದು ಅಂತ ಅನ್ಕೊಳ್ತೇವೆ.
ಸೊ ನಿಮಗೆ ಇಷ್ಟ ಆಗ್ಬೋದು ಅಂತ ಅನ್ಕೊಳ್ತಿದ್ದೇವೆ.
ಓಕೆ, ನೋಡುವ ಹೇಗಿದೆ ಅಂತೇಳಿ ನಮ್ಮ ಊರು. ನೋಡಿ, ಕಮೆಂಟ್ ಮಾಡಿ.
ಸೊ ಫಸ್ಟಿಗೆ ನಾವು ನಮ್ಮ ಗ್ರಾಮ ದೇವರಾದಂಥ kunjathur ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೆವು. ನಮ್ಮ ಮನೆಯಿಂದ ಒಂದು ಐದು ನಿಮಿಷ ವಾಕೇಬಲ್ ಡಿಸ್ಟೆನ್ಸ್ ಮಾತ್ರ, ತುಂಬ ಹತ್ತಿರ. ತುಂಬ ಖುಷಿ ಆಗ್ತದೆ ಈ ದೇವಸ್ಥಾನಕ್ಕೆ ಬಂದರೆ. ಇದು ಒಂದು ಶಿವ ಟೆಂಪಲ್. ಸುಮಾರು ಒಂದು ಸಾವಿರ ವರ್ಷಕ್ಕಿಂತಲೂ ಮೇಲಿನ ಇತಿಹಾಸ ಇರುವ ಟೆಂಪಲ್. ನಮ್ಮ ಮಂಗಳೂರು ಕಾಸರಗೋಡು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರ್ತದೆ. ಅಂದರೆ ನಮ್ಮ ಕರ್ನಾಟಕ ಕೇರಳ ಬಾರ್ಡ್ರ್ ತಲಪಾಡಿ ಅಂತ ಕೇಳಿರ್ಬೋದು. ತಲಪಾಡಿಯಿಂದ ಒಂದು ವೆಹಿಕಲಲ್ಲಿ ಬಂದರೆ ನೀವೊಂದು ಹತ್ತು ನಿಮಿಷ ಹತ್ತು ನಿಮಿಷದ ಒಳಗೆ ಇಲ್ಲಿ ರೀಚ್ ಆಗ್ಬೋದು. ತುಮಿನಾಡು ಅಂತೇಳಿ ಒಂದು ಪ್ಲೇಸ್ ಉಂಟು ತಲಪಾಡಿ ನಂತರ, ಅಲ್ಲಿಂದ ಒಳಗೆ ಬರಬೇಕು. ಸೊ ತುಂಬ ಹತ್ತಿರ. ಸೊ ದಯವಿಟ್ಟು ವಿಸಿಟ್ ಮಾಡಿ.
ಆಯ್ ಶ್ರೀ
ಊರಿಂದ ಎಕ್ಸ್ಪೀರಿಯನ್ಸ್, ಗೋಮಾತೆ.
ಗೋಮಾತೆ.
ಖುಷಿ ಆಗ್ತದೆ.
ಕೊಂಡು ಹೋಗುವ ಅಂತ ಆಗ್ತದೆ ಅದು.
ಪಾಪ ಅಲ್ಲ.
ನೋಡಿ, ಈಗ ನಾವು ಇದ್ದೇವೆ ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಒಂದು ಶಾಲೆ, ತುಂಬ ಫೇಮಸ್ ಇಲ್ಲಿ.
ನಮ್ಮ ಟೆಂಪಲ್ ಹತ್ರ ಮಾಲಿಂಗ ಟೆಂಪಲ್ ಇಲ್ಲಿ ಆದ್ರೆ
ನಮ್ಮ ಮಹಾಲಿಂಗೇಶ್ವರ ನೋಡಿ, ಮಹಾಲಿಂಗೇಶ್ವರ ಟೆಂಪಲ್ ಇಲ್ಲಿ ಆದರೆ ಇಲ್ಲಿ ಶಾಲೆ. ಸೊ ಮಕ್ಕಳಿಗೊಂದು ಒಳ್ಳೆ ವಿದ್ಯಾಭ್ಯಾಸ, ದೇವರ ಹ್ಮ್ ನೋಡಿ ರಿಕ್ಷಾದಲ್ಲಿ ಹೋಗ್ತಾ ಹೋಗ್ತಿದ್ದಾರೆ ಮಕ್ಕಳು,
ಮಕ್ಕಳೆಲ್ಲ ಬರ್ತಿದ್ದಾರೆ ನೋಡಿ, ರಿಕ್ಷಾದಲ್ಲಿ ಬರ್ತಿದ್ದಾರೆ. ಹಂಗೆ ಸ್ಕೂಲ್ ನೆನಪಾಗ್ತಾ ಉಂಟು, ನಾವೆಲ್ಲ ಹೋಗ್ತಿದ್ದು ಬ್ಯಾಗ್ ಎಲ್ಲ ಹಾಕಿ
ಬ್ಯಾಗೆಲ್ಲ ಹಾಕಿಕೊಂಡು. ನಾವೆಲ್ಲ ನಡೆದುಕೊಂಡು ಹೋಗುದು, ಐವತ್ತು ಪೈಸೆ ಹಿಡಿದುಕೊಂಡು ಬಸ್ಸಲ್ಲಿ ಹೋಗ್ತಿದ್ದೆ.
ಎಲ್ಲ ಯೂನಿಫಾರ್ಮ್.
ಬಟ್ ಈಗ ನೋಡಿ ರಿಕ್ಷಾದಲ್ಲಿ, ರಿಕ್ಷಾ.
ಹೇಗಿಲ್ಲ ರಿಕ್ಷಾ.
ಸೊ ಒಳ್ಳೆ ಸ್ಕೂಲು, ತುಂಬ ಖುಷಿ ಆಗ್ತದೆ. ಅಂದರೆ ಟೆಂಪಲ್ ಎದುರೇ ದೇವರ ಆಶೀರ್ವಾದದಿಂದ ಒಂದು ನಡೆಯುವಂಥ ಒಂದು ಸ್ಕೂಲ್ ಅಂತ ಹೇಳ್ಬೋದು. ಮಕ್ಕಳಿಗೊಂದು ಒಳ್ಳೆ ವಿದ್ಯಾಭ್ಯಾಸ.
ಜರ್ನಿ ಜರ್ನಿ ಯಾವ್ದ್ರಲ್ಲಿ
ಹಾಂ, ನಮ್ಮ ಜರ್ನಿ ಇಲ್ಲಿ ಜರ್ನಿ ನೋಡಿ, ನಮ್ಮದು karavalicousinz, karavalicousinz ವಾಹನ ಊರಲ್ಲಿ ನೋಡಿ.
ನಮ್ಮ ವ್ಲಾಗಿಗೆಲ್ಲ ಈ ಬೈಕಲ್ಲಿ ಹಾಕ್ತಾರೆ. ನಮ್ದಲ್ಲ, ನನ್ನ ಫ್ರೆಂಡದ್ದು
ಇದು ಶಿರೀಶ್ನ ಫ್ರೆಂಡ್ ಕೌಶಿಕ್ ಅದಲ್ಲ, ಕೌಶಿಗೆ ಒಂದು special thanks.
Kaushik. Kaushik thank you so much, thanks.
So Mahalingeshwara ದೇವರ ಆಶೀರ್ವಾದ ನಂತರ ಈಗ ನಾವು ಕೊರಗಜ್ಜನ ಕಟ್ಟೆಗೆ ಹೋಗ್ತಿದ್ದೇವೆ. ನಮ್ಮ ಪರಿಸರದಲ್ಲೇ ಇರುವ ಕೊರಗಜ್ಜ ಕೊರಗಜ್ಜನ ಕಟ್ಟೆ
ನಿಮ್ಗೆಲ್ಲ ತೋರಿಸುದು ನಮ್ಮ ಊರಲ್ಲಿ ಏನೆಲ್ಲ ಇದೆ ಅಂತ ಹೇಳಿ.
ನಮ್ಮ ಊರಲ್ಲಿ ಮತ್ತೆ ದುಬೈಯಲ್ಲಿ ನಾವು ಏನೆಲ್ಲ ಮಿಸ್ ಮಾಡ್ತಿರ್ತೇವೆ ಅಂತ ಹೇಳಿ ಒಂದು ಗೊತ್ತಾಗ್ತದೆ ಆಲ್ಮೋಸ್ಟ್ ನಮ್ಗೆ. ಈಗ ವಿಸಿಟ್ ಮಾಡೋ ಮತ್ತೆ ಒಂದು ದೇವರ ದರ್ಶನ ಮಾಡಿಕೊಂಡು ಹೋಗುವ ಒಂದು ಆಗುವ ಖುಷಿಯೇ ಬೇರೆ. ನೋಡಿ ನಮ್ಮ ಊರು, ಆಹಾ, ಎಲ್ಲಿ ನೋಡಿದ್ರು ಗ್ರೀನರಿ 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 ಗ್ರೀನರಿ. ಹೀಗೆ ಯಾರಿಗೆಲ್ಲ ಆಸೆ ಆಗ್ತದೆ ಕಮೆಂಟ್ ಮಾಡಿ. ಬೈಕಲ್ಲಿ ಒಂದು ಲಾಂಗ್ ಜರ್ನಿ, ಹೀಗೆ ಒಂದು ಗ್ರೀನರಿ ನಡುವೆ ರೋಡಲ್ಲಿ ಹೋಗೋದು ಅಲ್ವಾ ಶಿರೀಶ್? ಎಸ್, ನೋಡಿ ಕ್ಲೈಮೇಟ್ ಸಹ ಒಳ್ಳೆಯದೆ ಈಗ, ಟಚ್ ವುಡ್. ನಮಗೆ ಸೆಕೆ ಸೆಕೆ ಅಂತ ಹೇಳುವಾಗ ಹೆದರಿಕೆ ಆಗ್ತದೆ. ಈಗ ನವೆಂಬರ್ ತಿಂಗಳು, ಲೈಟಾಗಿ ರಾತ್ರಿ ಮಳೆ ಕೂಡ ಬರ್ತಾ ಇದೆ. ನೋಡಿ ಇದು ನಮ್ಮ ಊರು. ಕೊರಗಜ್ಜನ ಕಟ್ಟೆಗೆ ಹೋಗುವ ದಾರಿ. ಸೊ ನಾವು ರೂಟ್ ಹಿಡಿದಿದ್ದೇವೆ. ಆಹಾ, ನೋಡಿ ಗ್ರೀನರಿ. ಈ ಗ್ರೀನರಿಯನ್ನು ನಾವು ದುಬೈಲಿ ಮಿಸ್ ಮಾಡ್ತಿರೋದು. ಸ್ಪೆಷಲಿ ರೋಡ್ ನೋಡಿ, ನಮ್ಮ ಮಡ್ ರೋಡು. ಈ ರೋಡಲ್ಲಿ ಹೋಗ್ಲಿಕ್ಕೆ ಕಷ್ಟ ಆದರೂ ಒಂದು ಖುಷಿಯೇ ಬೇರೆ ಅದು. ನಾವು ಕಸಿನ್ಸ್ ಆಗಿ ಬಂದರೆ ತುಂಬ ಖುಷಿ, ಪಂಚರ್ ಆದರೆ ಖುಷಿಯೇ ಖುಷಿ ಇಲ್ಲಿ, ಮತ್ತೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿಂದ.
ಪಂಚರ್ ಆದ್ರೆ ಇನ್ನೂ ಖುಷಿ.
ಫೈನಲಿ ರೀಚ್ ಆದೆವು ನಾವು ಕೊರಗಜ್ಜನ ಕಟ್ಟೆಗೆ.
ಕೊರಗಜ್ಜನ ಆಶೀರ್ವಾದ ತಗೊಂಡೆವು. ಈಗ ಮುಂದಿನ ಪಯಣ ನಮ್ದು. ಎರಡು ಮೂರು ಟೆಂಪಲ್ ವಿಸಿಟ್ ಮಾಡುವಂತ ಪ್ಲಾನ್ ನೋಡ, ನಿಮಗೆ ತೋರಿಸ್ತೇನೆ.
ಅಯ್ಯೋ, ಹ್ಞೂ ನಾವು ಫಸ್ಟ್ ಫಸ್ಟ್ ಡೇ ನಮ್ಮ ದೇವಸ್ಥಾನ ವಿಸಿಟ್ ನಮ್ಮದು, ಒಂದು ಖುಷಿಯೇ ಬೇರೆ ಅಲ್ವಾ ಶಿರೀಷ?
ಹ್ಮ್ ಹೌದು,
ದೇವರ ದರ್ಶನ ಅಂದರೆ.
ಇಲ್ಲಿ ಅಲ್ಲಿ ನಮಗೆ ದೇವಸ್ಥಾನಕ್ಕೆ ಹೋಗುವಂತೊಂದು ಇರುದು ಭಾಗ್ಯ ಇರುವುದಿಲ್ಲಲ್ಲ.
ಹೌದು.
ಇಲ್ಲಿ ಬರುವಾಗ ನಮಗೊಂದು ಎಷ್ಟು ಕಾಮ್ ಮಾರ್ರೆ ಇಲ್ಲಿ ಪ್ಲೇಸ್.
ಹ್ಞೂ ನೋಡಿ ಎಲ್ಲ ಕಡೆ ಗ್ರೀನರಿ ಆಯ್ತಾ.
ನಮಗೆ ಫೋಕಸ್ ಫೋಕಸ್ ಎಲ್ಲ ಮಾಡಲಿಕ್ಕೆಲ್ಲ.
ಈಗ ನಾವು ರೀಚ್ ಆಗ್ತಿದ್ದೇವೆ ಉದ್ಯಾವರ ಶ್ರೀ ಭಗವತಿ ಕ್ಷೇತ್ರಕ್ಕೆ. ಇದು ಕೂಡ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಮ್ಯಾಂಗ್ಳೂರು ಟು ಕಾಸರಗೋಡು ಹೆದ್ದಾರಿಗೆ ಟಚ್ ಆಗಿ ಇದೆ. ತಲಪಾಡಿ, ತಲಪಾಡಿಯಿಂದ ಒಂದು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ.
ಸೊ ಈಗ ನಾವು ಬಂದೇವೆ ನಮ್ಮ ಉದ್ಯಾವರ ಶ್ರೀ ಭಗವತಿ ಅಮ್ಮನವರ ಕ್ಷೇತ್ರಕ್ಕೆ. ನಮ್ಮ ಕಮ್ಯುನಿಟಿ ಅಂದರೆ ಬೋವಿ ಕಮ್ಯುನಿಟಿಯ ಕುಲದೇವಿ. ಹಾಗೆ ತುಂಬ ಖುಷಿ ಆಗ್ತಾ ಉಂಟು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದೆವು. ನಿಮಗೆ ಗೊತ್ತು ಗೊತ್ತಿರ್ಬೋದು, ನಾವು ಮೊದಲೊಂದು ವ್ಲಾಗ್ ಮಾಡಿದ್ವಿ ಇಲ್ಲಿ ನಡಾವಳಿ ಉತ್ಸವದ ಮತ್ತು ಮಹಾಲಿಂಗೇಶ್ವರ ದೇವರ ಭೇಟಿ ಉತ್ಸವ ಅದು. ಸೊ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ತಗೊಂಡು ಬಂದೆ. ಮತ್ತು ಇದು ಭಗವತಿ ಅಮ್ಮ, ಭಗವತಿ ಅಮ್ಮ ಮತ್ತು ಮಹಾ ಮಹಾಲಿಂಗೇಶ್ವರ ಟೆಂಪಲ್ಗೆ ಒಳ್ಳೆ ಒಂದು ಇತಿಹಾಸ ಪ್ರಸಿದ್ಧವಾದ ಒಂದು ಕನೆಕ್ಷನ್ ಇದೆ. ಅದೇ ನಾವು ವ್ಲಾಗಲ್ಲಿ ತೋರಿಸಿದ್ದೆವು, ಭಗವತಿ ಅಮ್ಮನವರ ಭಂಡಾರ ಮಹಾಲಿಂಗೇಶ್ವರ ದೇವರ ನಡಾವಳಿ ಉತ್ಸವ ಟೈಮಲ್ಲಿ ಹೋಗಿ ಅಲ್ಲಿ ಭೇಟಿ ಉತ್ಸವ ಆಗಿ ರಿಟರ್ನ್ ಬಂದು ನೆಕ್ಸ್ಟ್ ಡೇ ಇಲ್ಲಿ ಭಗವತಿ ಅಮ್ಮ ನಡಾವಳಿ ಉತ್ಸವ ನಡೀತದೆ. ಪ್ರತಿ ವರ್ಷವೂ ನಡೀತದೆ ತುಂಬ ವಿಜೃಂಭಣೆಯಿಂದ. ನಾವು ಅದರ ಒಂದು ಸ್ಪೆಷಲ್ ವ್ಲಾಗು ಕೂಡ ಮಾಡಿದ್ದೆವು, ನಾವು ಡಿಸ್ಕ್ರಿಪ್ಷನ್ ಬೇಕಾದರೆ ಹಾಕ್ತೇವೆ, ನಿಮಗೆ ನೋಡ್ಬೋದು. ಸೊ ಈಗ ಇದು ನಮ್ಮ ಗರ್ಭಗುಡಿಯಲ್ಲಿ ಭಗವತಿ ಅಮ್ಮನವರಿದ್ದಾರೆ. ನಡಾವಳಿ ಉತ್ಸವ ಟೈಮಲ್ಲಿ ಇಲ್ಲಿಂದ ಕೆಳಗಿನ ಮನೆ ಅಂತಿದೆ, ಅಲ್ಲಿಗೆ ದೇವರನ್ನು ಕೊಂಡೋಗ್ತಾರೆ. ಅಲ್ಲಿಂದ ನಂತರ ಪೂಜೆ ಎಲ್ಲ ಆಗಿ ಅಲ್ಲಿ ಭಂಡಾರ ಮನೆ ವಾದ್ಯಘೋಷದೊಂದಿಗೆ ಮೇಲಿನ ಮನೆಗೆ ಹೋಗಿ ಅಲ್ಲಿ ನಡಾವಳಿ ಉತ್ಸವ ನಡೀತದೆ. ಅದು ನಾವು ಈಗ ತೋರಿಸ್ಲಿಕ್ಕಿದ್ದೆ, ಆ ಸ್ಥಳಕ್ಕೆ ಹೋಗ್ತಾ ಇದ್ದೇವೆ, ಬನ್ನಿ ನಮ್ಮ ಜೊತೆ. ನೋಡಿ, ಇದು ಕೆಳಗಿನ ಸ್ಥಾನ ಭಗವತಿ ಅಮ್ಮನವರ ಜಾತ್ರೆ ಟೈಮಲ್ಲಿ ಇಲ್ಲಿಂದ ಭಂಡಾರ ಹೊರಡುವುದು. ಇಲ್ಲಿ ದೇವರ ಪೂಜೆ ಎಲ್ಲ ಆಗಿ ವಾದ್ಯಘೋಷದೊಂದಿಗೆ ಮೇಲಿನ ಸ್ಥಾನಕ್ಕೆ ಹೊರಡುವುದು ಭಂಡಾರ. ನೋಡಿ, ಅದು ಇಲ್ಲಿ ಹತ್ತಿರವೇ ಇದೆ. ಈಗ ಇದೊಂದು ಹೊಸ ಗೋಪುರ ಆದದ್ದು. ಇಲ್ಲಿ ಮೇಲಿನ ಸ್ಥಾನ ಹತ್ತಿರದೆ, ಅಲ್ಲಿ ಒಳಗೆ ನಡಾವಳಿ ಉತ್ಸವ ನಡೆಯುವುದು. ಪ್ರತಿ ವರ್ಷ ಸಹ ವಿಜೃಂಭಣೆ ನಡೀತದೆ. ನಮ್ಮ ವ್ಲಾಗಲ್ಲಿ ನೋಡಿರ್ಬೋದು ನೀವೆಲ್ಲ. ಸೊ ಇದು ಕೆಳಗಿನ ಸ್ಥಾನ.
ಡಿಸೆಂಬರು ತಿಂಗಳಲ್ಲಿ ಇಲ್ಲಿ ಜಾತ್ರೆ ಆಗುತ್ತೆ.
ಹ್ಮ್
ಮಾತ್ರ ಜನ ಸಾಗರ ಇರ್ತಾರೆ ಇಲ್ಲಿ. ಈಗ ನೋಡಿದ್ರೆ ಖಾಲಿದೆ.
ಹ್ಮ್ ನಮ್ಮ ದೇಶ ವಿದೇಶದಲ್ಲಿರುವ ನಮ್ಮ ಕಮ್ಯುನಿಟಿ ಎಲ್ಲ ಮೆಂಬರ್ಸ್ ಆಲ್ಮೋಸ್ಟ್ ಜಾತ್ರೆಗೆ ಬರ್ಲಿಕ್ಕೆ ಟ್ರೈ ಮಾಡ್ತಾರೆ, ಬರ್ತಾರೆ.
ಡಿಸೆಂಬರ್ ತಿಂಗಳಲ್ಲಿ ಈ ಜಾತ್ರೆಗೋಸ್ಕರ ಬರ್ತಾರೆ. ಇದು ಅಷ್ಟು ವಿಶೇಷ ನಮ್ಮ ಭಗವತಿ ಅಮ್ಮರ ಜಾತ್ರೆ ನಡಾವಳಿ ಉತ್ಸವ ಅಂದ್ರೆ.
ಹಾ ಹೌದು. ಹ್ಮ್
ಸೊ ಅದಕ್ಕೆ ಎಲ್ಲ ಪ್ರೀ ಪ್ಲಾನ್ ಮಾಡ್ತಾರೆ ಎಲ್ಲರೂ ಊರಲ್ಲಿ.
Anurag last time full beautifully cover ಮಾಡಿದ್ದ ಎಲ್ಲ ಜಾತ್ರೆಯದ್ದು ಪ್ರತಿ ಮೂಮೆಂಟ್ಸ್. ಸೊ ಎಲ್ರಿಗೂ ಖುಷಿಯಾಗಿತ್ತು.
ಈಗ ನಾವು ಮೇಲಿನ ಸ್ಥಾನ ಹೋಗುವ.
ಬನ್ನಿ ಮೇಲಿನ ಸ್ಥಾನಕ್ಕೆ ಹೋಗುವ. ಆ್ಯಕ್ಚುಲಿ ಈಗ ನಡಾವಳಿ ಉತ್ಸವ ಆಗುವ ಪ್ಲೇಸ್ ಕ್ಷೇತ್ರ ನೋಡಿ.
ಕೆಂಡ ಸೇವೆ, ಕೆಂಡ ಸೇವೆ ಎಲ್ಲ ಆಗದೆ ನೀವು ನೋಡಿ ಇರ್ಬೋದು.
ಸಹ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಈ ಕಡೆ.
ಜನ ಜಾತ್ರೆ ಇಲ್ಲಿ ನಾವು ಸಣ್ಣದಿರುವಾಗೆಲ್ಲ ನೀರು ಎಲ್ಲ ಕೊಡ್ಲಿಕ್ಕೆ ನಮ್ಮ ಡ್ಯೂಟಿ, ನೀರು ಮಜ್ಜಿಗೆ ಎಲ್ಲ ಕೊಡುವುದಿಲ್ಲ ಒಬ್ಬೊಬ್ಬರಿಗೆ ಹೋಗಿ
ಹಾ ಹಾ ನೀರು, ಮಜ್ಜಿಗೆ ಎಲ್ಲ ಇಲ್ಲಿ ಕುತ್ಕೊಂಡಿರ್ತಾರೆ. ಫುಲ್ ಪ್ಯಾಕ್ ಆಗಿರುತ್ತೆ ಒಂದು ನಡವಳಿ ಉತ್ಸವ ನೋಡ್ಲಿಕ್ಕೆ.
ವಾಲಂಟಿಯರ್ಸ್ ಆಗಿ. ಮತ್ತೆ ಬಾವುಟ ಹಿಡಿಲಿಕ್ಕೆಲ್ಲ ಹೋಗ್ತಿದ್ದೆ ಸಣ್ಣದಿರುವಾಗ.
ಹ್ಮ್ ಹ್ಮ್ ನಾವು ಚಿಕ್ಕದಿರುವಾಗ ಫ್ರಂಟಲ್ಲಿ ಬಾವುಟ ಇಡುದು, ಅದಕ್ಕೊಂದು ಎಷ್ಟು ಗಲಾಟೆ ಮಾರ ನಮ್ದು.
ನೋಡಿ ಇಲ್ಲಿ ನಾಗದೇವರ ಸಾನ್ನಿಧ್ಯ. ಸೊ ಫ್ರೆಂಡ್ಸ್, ಈಗ ನಾವು ಬರ್ತಾ ಇದ್ದೇವೆ ಉದ್ಯಾವರ ಶ್ರೀ ಅರಸು ದೈವಗಳು. ನೀವು ಕೇಳಿರ್ಬೋದು ಬಂಡಿ ಉತ್ಸವ ಅಂತ ಹೇಳಿ, ಉದ್ಯಾವರ ಮಾಡ ಬಂಡಿ ಉತ್ಸವ ತುಂಬಾ ಫೇಮಸ್.
ಅರಸು ಮಂಜೇಶ್ನ
ತುಂಬಾ ದೊಡ್ಡ ರೀತಿಯಲ್ಲಿ ಜನರು ಬರ್ತಾರೆ ಇಲ್ಲಿ ಜಾತ್ರೆ. ಈ ಜಾತ್ರೆಗೆ ಭಗವತಿ ಭಗವತಿ ಅಮ್ಮನವ್ರ ನಡಾವಳಿ ಉತ್ಸವಕ್ಕೆ ಈಗ ನಮ್ಮ ಕಮ್ಯುನಿಟಿಯವರು ಬರ್ತಾರೆ ಎಲ್ಲ ಜಾತ್ರೆಗೆ. ಇಲ್ಲಿ ಈ ಬಂಡಿ ಉತ್ಸವಕ್ಕೆ ದೇಶ ವಿದೇಶಗಳಿಂದ ಎಲ್ಲ ಭಕ್ತ ಬಾಂಧವರು ಬರ್ತಾರೆ.
ಇಲ್ಲಿ ಬರುವಾಗ ನೆನಪಾಗುದೆಂತ? Ice cream.
Ice cream ನಾವು ಸಣ್ಣದಿರುವಾಗ ಹಾಗೆ ಜಾತ್ರೆ ನೋಡೋದು ಕಮ್ಮಿ, ಈ ಐಸ್ ಕ್ರೀಮ್ ಮತ್ತೆ ಸಂತೆ ತಿರುಗುದಿಲ್ಲ.
ಐಸ್ ಸಂತೆ ಮತ್ತೆ ಈ ಮ ನಾವಾಗ ಚಿಕ್ಕದಿದ್ದೇವಲ್ಲ, ಆಗ ಇದೆ ಬಸ್ ಕಾರೆಲ್ಲ ಚಿಕ್ಕ ಇದೆಲ್ಲ ಇವರು ಕೊಡ್ತಿರ್ಲಿಲ್ಲ.
ಸಂತೆ ಅಂದ್ರೆ ಓ ದೇವಾ, ಚಿಕ್ಕ ಚಿಕ್ಕದೆಲ್ಲ.
ನಾ ಅಣ್ಣ ಹತ್ರ ಎಷ್ಟು ರಿಕ್ವೆಸ್ಟ್ ಮಾಡಿದೆ, ಎಂತ ಕೊಡ್ತಿರ್ಲಿಲ್ಲ ಇವರು.
ಯಾಕೆಂದ್ರೆ ನಂಗೇನು ಸಿಗ್ತಿರ್ಲಿಲ್ಲ, ನಾನು ಸಣ್ಣವರು, ಇವರಿಗೆ ಎಂತ ನಾನು ತೆಗೆದು ಕೊಡುದು.
ಎಂತೆಲ್ಲ ಮಂಗ ಮಾಡಿ ಮತ್ತೆ ಪುಗ್ಗೆಲ್ಲ ತೆಗೆದು ಕೊಡುದು ಇವರೆಲ್ಲ.
ಹ್ಮ್ ice cream chocobar, cup ice cream, chocobar,
Chocobar ಅದೇ, ಮತ್ತೆ ಬಾಲ್, ಮತ್ತೆ ಬಾ ಬಾಲ್ ಅಲ್ಲಿ ನಾವು Cricket ಆಡುದು ಇಡೀ.
ball ice cream. ಹಾ ball ice cream ice cream ತಿಂದ ನಂತರ ಅದರಿಂದ ಕ್ರಿಕೆಟ್ ಆಡೋದು. ನಿಮಗೆಲ್ಲ ದೈವಗಳು, ಅಣ್ಣ ತಮ್ಮ ದೈವಗಳು. ಇದು ಅಣ್ಣ ದೈವ ಸ್ಥಾನ. ಇಲ್ಲಿ ನಾವೀಗ ದರ್ಶನ ತಗೊಂಡು ಬಂದದ್ದು. ಈಗ ಇಲ್ಲಿಂದ ಅಲ್ಲಿ ತಮ್ಮ ದೈವ, ಅಲ್ಲಿ ಈಗ ನಾವು ಹೋಗ್ತಿದ್ದೇವೆ. ಬಟ್ ಇನ್ ಬಿಟ್ವೀನ್ ನೋಡಿ, ಈಗ ಶಿರೀಶ್ ತೋರಿಸಿರ್ಬೋದು, ಅಲ್ಲಿ ಮಠಸ್ಥಾನ ಆಗ್ತದೆ.
ಹ್ಮ್
ಇಲ್ಲಿ ಜಾತ್ರೆ ಆಗುವಾಗ ಭಾರಿ ಒಂದು ನೋಡಲಿಕ್ಕೆ ತುಂಬ ಒಂದು ಭಕ್ತಿ ಬರುವಂತ. ಅಂದ್ರೆ ಯಾಕೆಂದ್ರೆ ಅಷ್ಟು ಏಪ್ರಿಲ್ ಮೇ ಅಲ್ಲಿ ಆಗುವ, ಮೇ ಅಲ್ಲಿ ನಿಮ್ಗೆ ಗೊತ್ತುಂಟಲ್ಲ, ಇಲ್ಲಿ ಎಂತ ಸೆಕೆ ಅಲ್ಲ ಮಾರ್ರೆ, ಬಿಸಿ ಬಿಸಿ ಆ ಒಂದು ಮಣ್ಣಿನಲ್ಲಿ ಬಿಸಿ ಮಡಸ್ಥಾನ. ಎಷ್ಟೋ ಜನರು ಸಾಧಾರಣ ಐವತ್ತು ನೂರು ಜನ ಇರ್ತಾರಂತಲ್ಲ ಸಿರಿಸಿ, ಮೈಯೆಲ್ಲ ಬೆಂದು ಹೋಗ್ತದೆ ಮಡಸ್ಥಾನ.
ಅಷ್ಟೊಂದು
ಸೊ ನೋಡುವಾಗ ನಮಗೊಂದು ಅಷ್ಟು
ಅದನ್ನ ಹೇಳಿದ್ರೆ ಅದು ಹರಕೆ ಹೇಳಿದವರು, ಏನಾದ್ರು ಆಗ್ಲಿಕ್ಕಿದ್ರೆ ಹರಕೆ ಹೇಳಿದವರು
ಹರಕೆ ಹೇಳಿದವರು, ಹಾ ತುಂಬ ಜನ ಅವರದ್ದು ಇಷ್ಟ ನೆರವೇರಿದ್ರೆ ಅವರು ಮಡಸ್ಥಾನ ಸೇವೆ ಕೊಡ್ತಾರೆ.
ಬಂದಿಲ್ಲ.
ಅದು ನೋಡ್ಲಿಕ್ಕೆ ಎಷ್ಟು ಚಂದ ಅಲ್ಲ, ಅಷ್ಟೇ ಒಂದು ಕಷ್ಟ ಕೂಡ ಅವರಿಗೆ, ಭಕ್ತರಿಗೆ.
ಹ್ಮ್
ಬಟ್ ಇಲ್ಲಿ ನೋಡಿ, ಇದೆಲ್ಲ ಇಲ್ಲಿ ಸಂತೆ, ಇಲ್ಲಿ ಫುಲ್ ಸಂತೆ ಇರ್ತದೆ ನೋಡಿ.
ಹ್ಮ್
ಇವನ್ನೆಲ್ಲ ಕೂಗ್ತಿದ್ದ ಸಣ್ಣದಿರುವಾಗ, ಹಂಗೆ ಬೈಕ್ ಬೇಕು.
ಆ ಈಗ ಇಲ್ಲಿ ಬರುವಾಗ ಆ ವೈಬ್ಸ್ ಬರ್ತಾ ಉಂಟು ನಂಗೆ ಆಕ್ಚುಲಿ. ಆ ಒಂದು ಇಲ್ಲಿ ನಡೀತಾ ಹೋದದ್ದು ಹತ್ತು ರೌಂಡ್ ಆಗ್ತಿದ್ದೆವು, ಈಗ ಒಂದು ರೌಂಡ್ ಹಾಕ್ಲಿಕ್ಕೆ <laughs> ನಮ್ಗೆ ಆಗುದಿಲ್ಲ, ಬೈಕ್ ಬೇಕು.
ಹ್ಮ್ ಹೌದು, ಆಚೆ ಈಚೆ ಹೋಗುದು, ಖಾಲಿ ಸಂತೆ ತಿರುಗು, ಮತ್ತೆ ಬರುವ ಜನರು ಯಾರೆಲ್ಲ ಅಂತ ನೋಡ್ಲಿಕ್ಕೆ ಆಚೆ ಈಚೆ ಹೋಗುದು. ಇಲ್ಲಿ ಕೊಡಿ ಇರುದು, ಕೊಡಿ ಇರುವ ಕೂಡಲೇ ಇಲ್ಲಿ ಸಂತೆ ತಿರುಗುದು, ಐಸ್ ಕ್ರೀಮ್ ಹಾಗೆ ಹೀಗೆ, ಗೋ ಎಂತ ಗೋಬಿ ಮಂಚೂರಿಯನ್, ಲೈಮ್ ಸೋಡಾ, ಎಂತ ಓಹೋ ಜಗಳ.
ಹ್ಮ್ ಏನೆಲ್ಲ ತಿಂತಿದ್ದೆ ನಮ್ಗೆ ಗೊತ್ತಿರ್ಲಿಲ್ಲ.
ಗ್ರೂಪ್ ಆಗಿ ಹೋಗುದು ನಾವೆಲ್ಲ ಫ್ರೆಂಡ್ಸ್ ಒಟ್ಟಿಗೆ ಹೋಗಿ ಒಬ್ಬರೊಬ್ಬರು ಏನೇನು ಬೇಕು ಅಥವಾ ಶೇರ್ ಮಾಡಿ ಎಲ್ಲ, ಅದೊಂದು ಬೇರೆ ಗಮ್ಮತ್ತಲ್ಲ ಮಾರ್ರೆ.
ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಜಸ್ಟ್ ಕಮೆಂಟ್ ಅಲ್ಲಿ ಹಾಕಿ.
ಹ್ಮ್ ನಿಜವಾಗಿ ಎಲ್ಲ ಎಷ್ಟು ಆವತ್ತು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ತರೋದು ನಾವು, ಮತ್ತೆ ಎಲ್ಲ ಶೇರ್ ಮಾಡಿಕೊಂಡು ತಿನ್ನುದು.
ಅದು ನಮ್ಗೇನು ಆ ಟೈಮಲ್ಲಿ ನಮ್ದು ಅಜ್ಜ ಆಗ್ಲಿ, ನಮ್ದು ತಂದೆ ಗಲ್ಫಲ್ಲಿ ಇದ್ದವರಲ್ಲಿ ಒಂದು ಕೊಡುದು ಇಷ್ಟು ಹಣ ಅಂತ, ಐವತ್ತು ರೂಪಾಯಿ ನೂರು ರೂಪಾಯಿ.
ಹ್ಮ್ ಕಳಿಸುವರೆಲ್ಲ ಅವ್ರಿಗೆ ಕೊಡಿ ಒಂದು ಐನೂರು ರೂಪಾಯಿ ಕೊಡಿ, ಆ ಐನೂರು ರೂಪಾಯಿ ನಾವು ಇಡೀ ಜಾಸ್ ಜಾತ್ರೆ ಸುಧಾರಿಸಬೇಕು.
ಜಾತ್ರೆಗಂದ್ರೆ ಸ್ಪೆಷಲ್.
ಹಾಗೆ ಮೂರು ದಿನ ಏನು ಬರ್ತೇವೆ ನಾವು, ಬಂದು ಗೌಜಿಯೇ ಗೌಜಿ.
ಜಾತ್ರೆ ಬರುದಂದ್ರೆ ಖುಷಿಯೇ ಖುಷಿ.
ಓ ಬಂಡಿ ಉತ್ಸವ ಅಂತೂ ಹೇಳುದೇ ಬೇಡ ಅಲ್ಲ, ತುಂಬ ರಶ್ ಇರ್ತದೆ.
ಹ್ಮ್
ಅದು ನಮಗೂ ಒಂದು ಭಾಗ್ಯ ಇದೆ ನಮ್ಮ ಕಮ್ಯುನಿಟಿಯವರಿಗೂ, ಇಲ್ಲಿ ಅಣ್ಣ ದೈವ ಇಲ್ಲಿ ಅದು ಬಂಡಿ ಎಳೆಯುವ ಒಂದು ಭಾಗ್ಯ ನಮಗೂ ಇದೆ.
ಹ್ಮ್ ಸ್ಪೆಷಲ್
ಸೊ ನಮ್ಮ ಕಮ್ಯುನಿಟಿಯವರು ಸ್ಪೆಷಲಿ ಇಲ್ಲಿ ಅದು ನೋಡಿ, ಈ ಇಲ್ಲಿ ಬಂಡಿ
ಒಳಗಿಟ್ಟಿದ್ದಾರೆ ಅದನ್ನು.
ಹಾ ಈಗ ಒಳಗಿಟ್ಟಿದ್ದಾರೆ. ಇದನ್ನು ಎಳೆಯೋದು ನಮ್ಮ ಕಮ್ಯುನಿಟಿಯವರು. ಸೊ ಅದೊಂದು ಖುಷಿ ನಮಗೆ. ನಾವು ತಮ್ಮ ದೈವ ಸ್ಥಾನಕ್ಕೆ ಹೋಗುವಲ್ಲ, ಅಲ್ಲಿ ಹೋಗಿ
ಹ್ಮ್ ಹೇಳಿದ್ರೆ ಇಲ್ಲಿ ಬಂದವರು ಈ ಟೆಂಪಲ್ಗೆ ಹೋದ ಮೇಲೆ ನಾವು ತಮ್ಮ ದೈವಸ್ಥಾನಕ್ಕೆ ಹೋಗ್ಲೇಬೇಕು.
ಹೋಗ್ಲೇಬೇಕು.
ಹ್ಮ್ ಮತ್ತೆ ಇಲ್ಲಿ ಎಷ್ಟು ಅದೊಂದು ಹೇಳಿಕೆ ಇದೆ, ಇಲ್ಲಿ ಎಷ್ಟು ನಾವು ಕಾಣಿಕೆ ಹಾಕ್ತೇವೆ ಅದೇ ಕಾಣಿಕೆ ಅಲ್ಲಿ ಸಾಕ್ಬೇಕಂತೇಳಿ ಅದೊಂದು ನಂಬಿಕೆ,
ಹ್ಮ್ ಅಲ್ಲಿ ಹಾಕ್ಬೇಕು ಅಂತೇಳಿ, ಇಲ್ಲದೆ ತಮ್ಮ ದೈವ ಹಾ ತಮ್ಮ ದೈವರಿಗೆ ಬೇಜಾರಾಗುದು ಹಾ ಹೇಳ್ತಾರೆ.
ಅದೊಂದು ನಂಬಿಕೆ ಎಲ್ಲರೂ ಹಾಕಿ ಹಾಕ್ತಾರೆ ನಾವು.
ನಾವು ತಮ್ಮ ದೈವ ಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಈಗ ಬೈಕಲ್ಲಿ ಹೋಗ್ತಿದ್ದೇವೆ, ಇಲ್ಲದ್ರೆ ಎಷ್ಟು ನಡೆದ್ರು ಸಾಕಾಗ್ತಿರ್ಲಿಲ್ಲ ಜಾತ್ರೆ ಟೈಮಲ್ಲಿ. ಬೇರೆ ನಾವು ಸ್ಕೂಲ್ ಕಾಲೇಜಿಗೆ ಹೋಗುವಾಗ ಇಲ್ಲಿಂದಲೇ ನಡೆದುಕೊಂಡು ಹೋಗುದು, ಆಗ ಸಾಕು ಸಾಕೆ ಹೋಗ್ತದೆ. ಜಾತ್ರೆ ಟೈಮಲ್ಲಿ ಗೊತ್ತೇ ಆಗುದಿಲ್ಲ ಟೈರ್ಡ್ನೆಸ್ ಅಲ್ಲ. ಹತ್ತು ಸಲ ಬೇಕಾದ್ರೆ ಆಚೆ ಈಚೆ ಹೋಗುದಿದ್ರೆ ಹೋಗಿ ಬರ್ಬೋದು ನಾವು.
ಹ್ಮ್ ಗೊತ್ತೇ ಆಗ್ತಿರ್ಲಿಲ್ಲ.
ಹ್ಮ್
ಆ ಚೌಕೋಬಾರ್ ಎನರ್ಜಿ ಆಗಿರ್ಬೋದು ಮೋಸ್ಟ್ಲಿ.
ಚೋಕೋಬಾರ್ ಮತ್ತೆ ಅಲ್ಲೆಲ್ಲ ಫುಲ್ ಜಾಯಿಂಟ್ ವೀಲ್ ಮತ್ತೆ ಅದು ಇದೆಲ್ಲ ಬಂದಿರ್ತದೆ, ಟೊರ ಟೊರ ಅಂತ ಏನೆಲ್ಲ ಇದ್ದದ್ರೆಲ್ಲ ಕೂತ್ಕೊಳ್ಳುದು. ಅಪ್ಪ ಕಳಿಸಿದ ಹಣವನ್ನು ಉಡಾಯಿಸಿದ್ದೇವೆ ನಾವು. ಈಗ ಅದೆಲ್ಲ ಮೂಮೆಂಟ್ ಮಿಸ್ ಆಗ್ತಾ ಉಂಟು. ಈಗ ನಾವು ತಮ್ಮ ದೈವಸ್ಥಾನಕ್ಕೆ.
ತಮ್ಮ ದೈವ ಒಂದು ಆಶೀರ್ವಾದ ತಕೊಂಡೆವು, ಖುಷಿ ಆಯಿತು. ನೋಡಿ ಇಲ್ಲಿ ಇನ್ನೊಂದು ಬಂಡಿ ಇರುವುದು, ಇದು ನಮ್ಮ ಎರಡು ಬಂಡಿ.
ಎರಡು ಬಂಡಿ ಉಂಟು.
ಸೊ ಅದು ದೊಡ್ಡ ದೈವರ ಬಂಡಿ, ಇದು ಸಣ್ಣ ದೈವರ ಬಂಡಿ, ತಮ್ಮ ತಮ್ಮ ದೈವರದು.
ತಮ್ಮಂದು
ಸೊ ಜಾತ್ರೆ ಟೈಮಲ್ಲಿ ಇಲ್ಲಿ ಫುಲ್ ರಶ್, ಎಲ್ಲ ಒಂದು ಪ್ರತಿಯೊಂದು ಸ್ಟೆಪ್ ಇಡುವಾಗ ಸಹ ನೆನಪಾಗ್ತದೆ ಮಾರ್ರೆ. ಖುಷಿ ಆಯಿತು ಶಿರೀಶ್ ಅಲ್ಲನಾ?
ತಮ್ಮಂದು ಹ್ಮ್ ದೇವ.
ಗುಡ್. ಇದೊಂದು ಮೆಮೊರೀಸ್ ಯಾವತ್ತೂ ಮರೆಯಲಿಕ್ಕೆ ಆಗಲಿಲ್ಲ. ಉದ್ಯಾವರ ಜಾತ್ರೆ ನೋಡಿ, ಅಲ್ಲಿಂದ ಹಿಡಿದು ಆ ಲಾಸ್ಟ್ ಅಲ್ಲಿಯವರೆಗೆ ಜನ ಜಾತ್ರೆ ಅಂದರೆ ಕಾಲಿಡ್ಲಿಕ್ಕೆ ಪ್ಲೇಸ್ ಇಲ್ಲ ಅಂತ ಅಷ್ಟು ಒಂದು ಗೌಜಿಯಾಗಿ ಆಗ್ತದೆ.
ಇಲ್ಲಿಂದ ನಾವು ಈಗ ಬೇರೆ ಒಂದು ದೇವಸ್ಥಾನ, ಅಂದ್ರೆ ನಮ್ಮ ಊರಿದ್ದೆ ಕಣ್ವತೀರ್ಥ ಮಠ ಅಂತ ಹೇಳಿ, ರಾಮದೇವರಿದ್ದಾರೆ ಅಲ್ಲಿ. ಸೊ ಅಲ್ಲಿಗೆ ಹೋಗ್ತಿದ್ದೇವೆ ನೋಡು.
ನೋಡಿ ನಮ್ಮ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ ಕೆಲವು.
ನಮ್ದಲ್ಲ, ದಿವೇಶ್ ಅವರದ್ದು, ದಿವೇಶ್ ಅವರ ಫ್ರೆಂಡ್ಸ್.
ನಾವು ಸಣ್ಣದಿರುವಾಗ ನಡೆದುಕೊಂಡು ಹೋಗುವಾಗ ಸಿಗ್ತಾ ಇದ್ದ ಆಡು ಮೇಕೆಗಳು. ಇದು ಈಗ ನಮ್ಮ ಒಂದು ಶಾಪ್ ಯಾವುದು, ಅಬ್ದುಲ್ ಅಣ್ಣ ಇದು?
ಅಬ್ದುಲ್ಲಾ.
ಹಾ ನೋಡಿ, ನಾವು ಗ್ರೋಸರಿ ಅಂಗಡಿ ನೋಡಿ, ಇದು ಅಬ್ದುಲ್ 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 ಅನ್ನದ್ದು ಶಾಪ್.
ಆ ಅಂಗಡಿ ಹಾಗೇ ಉಂಟು ಮಾರ, ಚೇಂಜೇ ಇಲ್ಲ.
ಇಲ್ಲಿಂದ ನಾವು ಗ್ರೋಸರಿ ಎಲ್ಲ ತಕೊಳ್ತಿದ್ದದ್ದು.
ಇಲ್ಲಿಂದ ನಾವು ಉಂಟು,
ನೋಡಿ ಅವರು ಇದ್ದಾರೆ, ಅಬ್ದುಲ್ ಅಣ್ಣ ಅವರು ಈಗ ಇದ್ದಾರೆ ಅವರು ಇನ್ನು.
ಅವರು ಇದ್ದಾರೆ ಮಾರ,
ಅವರೆಲ್ಲ ಕೂತ್ಕೊಂಡದ್ದು, ಅವರನ್ನು ಇನ್ನೊಮ್ಮೆ ಪರಿಚಯ ಮಾಡಿಸುವ.
ಅವರೇ ಕುತ್ಕೊಂಡದ್ದು.
ಇಲ್ಲಿಂದ ನಾವೆಲ್ಲ ಅಕ್ಕಿ ಸಾಮಾನೆಲ್ಲ ಕೊಂಡೋಗ್ತಿದ್ದದ್ದು.
ಇಲ್ಲಿಂದ ನಾವು ಜಾಸ್ತಿ ಆದ ನೋಡಿದ ಇದು ಪೆಪ್ಸಿ ಉಂಟಲ್ಲ, ಸ್ಟಿಕ್ ಸ್ಟಿಕ್, ಹಾ ಇಲ್ಲಿಂದ
ಹ್ಮ್ ಪೆಪ್ಸಿ, ಹಾ ಸಣ್ಣದು ಪೆಪ್ಸಿ ಐವತ್ತು ಪೈಸೆದ್ದು ಒಂದು ರೂಪಾಯಿದ್ದು ಪೆಪ್ಸಿ ಉಂಟಲ್ಲ, ಅದೆಲ್ಲ ತಕೊಳ್ತಿದ್ದೆ ಇಲ್ಲಿ ಒಂದು. ಮತ್ತೆ ಆಯಿಲ್, ಗೋಧಿ ಹುಡಿ, ಅಕ್ಕಿ, ಹಾ ಗ್ರೋಸರಿ ಐಟಮ್ ಎಲ್ಲ ಅಲ್ಲಿಂದ ತಂದಿದ್ದು.
ಎಲ್ಲ ಗ್ರೋಸರಿ ಐಟಮ್ ಎಲ್ಲ ಅಲ್ಲಿಂದ ನಾವು.
ಇದೊಂದು ಅಡ್ವೆಂಚರ್ ರೈಡ್. ನಾವು ಶಟರ್ ಬಾಕ್ಸ್ ಸಚಿನ್ ಶೆಟ್ಟಿ ನೋಡಬೇಕಾಗಿ ವಿನಂತಿ, ಇಲ್ಲಿಗೆ ನೀವು ಬರ್ಬೋದು. ಇದು ನಿಮ್ಮಕ್ಕಿಂತ ಟಫ್ ಒಂದು ರೂಟ್ ಎಲ್ಲ ಹೋಗ್ತಿದ್ದೆ ನೋಡಿ. ಇಲ್ಲಿಂದ ಬೈಕ್ ಓಡಿಸುವುದಂದ್ರೆ ಎಷ್ಟು ನ್ಯಾಕ್ ಬೇಕು. ನಮ್ಮ ಶಿರೀಶ್ ಅವರು ಕೊಂಡೋಗ್ತಿದ್ದಾರೆ, ನಾನು ಗಟ್ಟಿ ಕೂತ್ಕೊಂಡಿದ್ದೇನೆ ನೋಡಿ. ದಾಸವಾಳ ದಾಸವಾಳ ದಾಸವಾಳ, ಆಯ್ತು ಆಯ್ತು, ಗದ್ದೆ ಗದ್ದೆ ಗದ್ದೆ, ನಮ್ಮ ಜೈ ಕಿಸಾನ್. ಈಗ ನಾವು ಬಂದಿದ್ದೇವೆ ಸುಳಿ ಜನಾರ್ದನ ದೇವಸ್ಥಾನ. ಇಲ್ಲಿ ಕೂಡ ವರ್ಷ ಪ್ರತಿ ಜಾತ್ರೆ ಪೂಜೆ ಎಲ್ಲ ನಡೀತದೆ. ಲಾಸ್ಟ್ ಟೈಮ್ ಅನುರಾಗ್ ಬಂದಿದ್ದ, ಇಲ್ಲಿ ಅಟೆಂಡ್ ಮಾಡಿದ್ದ, ನಮಗೆ ಬರ್ಲಿಕ್ಕೆ ಆಗಲಿಲ್ಲ. ಈ ಜಾತ್ರೆ ಟೈಮಲ್ಲಿ ನಾವು ದುಬೈಲಿ ಇರ್ತೇವೆ. ಸೊ ತುಂಬ ತೀರ್ಥ ಸೈಡಿಗೆ ಬರ್ತಾ ಇದ್ದೇವೆ ನಾವು. ಶಿರೀಷ ಗೇಟ್ ಬಿದ್ದಿದೆ, ರೈಲ್ವೆ ಗೇಟ್.
ಎಂತ ಮಾರ, ಒಂದು ಗೇಟ್ ಮೇಲೆ ಉಂಟು, ಒಂದು ಗೇಟ್ ಕೆಳಗೆ ಉಂಟು, ಯಾವ್ದಿದ್ದು ಎಂತ ವಿಷಯ ಇದು?
ಏನು ಒಂದು ಸೈಡಲ್ಲಿ ಓಪನ್ ಆಗಿದೆ ಏನು?
ಎಂತ ಇದು ವಿಷಯ ಗೊತ್ತಾಗ್ತಿಲ್ಲ ಮಾರ್ರೆ.
ಇದೊಂದು ಈ ಈ ಸ್ಪಾಟ್ ಒಂದು ನನಗೆ ಭಯಂಕರ.
ಯಾಕೆಂದ್ರೆ
ಯಾಕೆಂದ್ರೆ ಅದು ನೋಡ, ಹತ್ತಿರ ಹತ್ತಿರ ಹೋಗಿ ಮಾತಾಡೋದು ಬೇಡ, ಇಲ್ಲಿಂದಲೇ ತೋರಿಸ್ತೇನೆ. ಇಲ್ಲಿ ನಾನೊಂದು ಕುತ್ತ, ನಾನು ಬೈಕಲ್ಲಿ ಒಂದು ಕುತ್ತಗಂಡೆ ಆದ ಪ್ಲೇಸ್ ಇದು.
ಹತ್ರ ಹೋಗುದೇ ಬೇಡ,
ಅದರ ವಿಷಯ ಜಾಸ್ತಿ ಮಾತಾಡೋದು ಬೇಡ.
ಇಲ್ಲೊಂದು ಭಯಂಕರ ಒಂದು ಆಕ್ಸಿಡೆಂಟ್ ಆದಂತ ಸಂಭವ ಬೇಡ, ಅಷ್ಟೇ ಇದಕ್ಕೆ ನಿಲ್ಲಿಸುವ ನಾವು, ಬೇಡ.
ಭಯಂಕರ ಆಕ್ಸಿಡೆಂಟ್ ಆಗಿ ಜೀವದಿಂದ ನಾನು ವಾಪಸ್ ಬಂದಿದ್ದೇನೆ, ಈಗ ನಿಮ್ಮ ಎದುರಿಗಿದ್ದೇನೆ. ಇಲ್ಲದಿದ್ದರೆ karavalicousinz ಅಂತ ಹೇಳಿ ಒಂದು ಚಾನಲ್ ಇರ್ಲಿಕ್ಕೆ ಇರಲಿಲ್ಲ. ನೋಡಿ, ಟ್ರೈನ್ ಹೋಗ್ತಾ ಇದೆ. ಊರಲ್ಲಿರೋರಿಗೆ ಗೊತ್ತಿರ್ಬೋದು ನೋಡಿ, ಈಗ ಗೇಟ್, ರೈಲ್ವೆ ಗೇಟ್ ಹಾಕಿರ್ತದೆ. ಟ್ರೈನ್ ಪಾಸ್ ಆದ ನಂತರ ತೆಗಿತಾರೆ, ಮತ್ತೆ ಈ ಬೈಕ್, ಕಾರ್, ಬಸ್ ಏನಿದ್ರು ಪಾಸ್ ಆಗ್ತದೆ. ಇದು ನಮ್ಮ ಊರಲ್ಲಿ ಕಣ್ವತೀರ್ಥ ರೈಲ್ವೆ ಗೇಟ್ ಇದು, ನಮ್ಮ ಕಡಲ ಬರಿ ಸೈಡ್. ಸೊ ಗೇಟ್ ಓಪನ್ ಆಗಿದೆ, ನಾವು ನಮ್ಮ ಏರಿಯಾಕ್ಕೆ ಪಾಸ್ ಆಗ್ತಾ ಇದ್ದೇವೆ ಗಾಯ್ಸ್. ಇದು ರೈಲ್ವೆ ಟ್ರ್ಯಾಕ್. ಇಲ್ಲಿ ಒಂದು ದುರಂತ ಸಂಭವಿಸುವುದರಲ್ಲಿ ಬಚಾವಾದೆ ನಾನು. ಇಲ್ಲಿಂದ ಈ ಗೇಟ್ ಪಾಸ್ ಆದ ಕೂಡಲೇ ಲೆಫ್ಟ್ ಸೈಡ್ ಕಣ್ವತೀರ್ಥ ಮಠ.
ಬಾವು ಬಾವು
ನೋಡಿ, ಈ ಕಣ್ವತೀರ್ಥ ಮಠಕ್ಕೆ ಎಂಟರ್ ಆಗ್ತಾ ಇದ್ದೇವೆ. ಗೋಮಾತೆಯರು ನಮ್ಮನ್ನು ನೋಡ್ತಾ ಇದ್ದಾರೆ.
ಗೋಮಾತೆ ದರ್ಶನ ಫಸ್ಟಿಗೆ.
ಎಸ್ ನೋಡಿ, ಜೈ ಗೋಮಾತೆ. ಸೊ ಇದು ಕಣ್ವತೀರ್ಥ ಮಠದ ಪುಣ್ಯ ಕೆರೆ. ಆ, ಕಣ್ವ ಋಷಿಗಳು ಬಂದು ತಪಸ್ಸು ಮಾಡಿದ ಪುಣ್ಯ ಕ್ಷೇತ್ರ ಅಂತೇಳಿ ಹೇಳ್ತಾರೆ ಇಲ್ಲಿ. ಮತ್ತು ಮಧ್ವಾಚಾರ್ಯರು ಇಲ್ಲಿ ಚಾತುರ್ಮಾಸ ಮಾಸ ವ್ರತವನ್ನು ಸಹ ಕೈಗೊಂಡಿದ್ರಂತೆ. ತುಂಬ ಖುಷಿ ಆಗ್ತಾ ಉಂಟು. ರಾಮನವಮಿ ಪ್ರತಿ ವರ್ಷ ತುಂಬ ವಿಜೃಂಭಣೆಯಲ್ಲಿ ನಡೀತದೆ ಇಲ್ಲಿ. ರಥೋತ್ಸವ ಸಹ ಇರ್ತದೆ. ಉಡುಪಿಯ ಉಡುಪಿ ಮಠದ ಅಧೀನದಲ್ಲಿ ಬರುವಂಥ ಒಂದು ಕ್ಷೇತ್ರ. ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದು. ಮತ್ತೆ ಈಗ ಇದಕ್ಕೆ ಟಚ್ ಆಗಿ ಶಿವನ ಟೆಂಪಲ್ ಇದೆ, ಬನ್ನಿ ಅಲ್ಲಿಗೆ ಹೋಗುವ, ಅಲ್ಲಿ ದರ್ಶನ ಮಾಡುವ ಶಿವದೇವರ. ಕಣ್ವತೀರ್ಥ ಮಠದ ಪಕ್ಕದಲ್ಲೇ ಇರುವ ಶಿವ ಟೆಂಪಲ್. ಇಲ್ಲಿ ಶಿವರಾತ್ರಿ ಟೈಮಲ್ಲಿ ಭಯಂಕರ ವಿಜೃಂಭಣೆಯಿಂದ ಪೂಜೆ, ಶಿವರಾತ್ರಿ ಉತ್ಸವ ನಡೆಯುತ್ತದೆ. ಬನ್ನಿ ಶಿವನ ದರ್ಶನ ತಕೊಳ್ಳುವ.
ಇದು ನಮ್ಮ ಊರು, ಇದು ನಮ್ಮ ಊರಿನ ದೇವಸ್ಥಾನಗಳು. ನಾವು ಇಲ್ಲಿಯೇ ಪ್ರತಿ ದೇವಸ್ಥಾನ ವಿಸಿಟ್ ಮಾಡ್ತಿದ್ದೆವು ಮೊದಲು, ಪೂಜೆ ಆಗಲಿ ಅಥವಾ ಉತ್ಸವ ಆಗಲಿ ಹೋಗ್ತಾ ಇದ್ದೆವು. ಆಗ ಎಲ್ಲ ನೆನಪು ಮರುಕಳಿಸಿತು ಇವತ್ತು. ಇದು ವ್ಲಾಗ್ ನಿಮಗೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ನಮ್ಮ ಊರಿನ ಆ, ದೇವಸ್ಥಾನಗಳ ಒಂದು ಪರಿಚಯ ಮಾಡಿ ಕೊಡಬೇಕು ಅಂತ ಇತ್ತು ನಮ್ಮ ಶಿರೀಶ್ ಅವರಿಗೆ. ಸೊ ಈ ವ್ಲಾಗ್ ಮಾಡಿದ್ದೇವೆ ನಾವು, ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತಿದ್ದೇವೆ.
ಹ್ಮ್
ನಾನು ಆಗಲೇ ಹೇಳಿದಾಗೆ ನಾವು ಎಷ್ಟು ಪುಣ್ಯ ಮಾಡಿದ್ವಿ ನೋಡಿ, ನಮ್ಮ ಊರಲ್ಲಿ ಇಷ್ಟೆಲ್ಲ ದೇವಸ್ಥಾನಗಳು, ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳಿದೆ. ತುಂಬ ಪ್ರೌಡ್ ಫೀಲ್ ಆಗ್ತಾ ಉಂಟು, Blessed feeling blessed.
blessed.
So ನೋಡುವ ಇನ್ನು ನೆಕ್ಸ್ಟ್ ನಿಮಗೆ ಯಾವ ವ್ಲಾಗ್ ನಾವು ಆ, ತೋರಿಸ್ಲಿಕ್ಕೆ ಆಗ್ತದೆ ಅಂತ, ಆಯ್ತಾ? Till then bye bye.
ಬಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ.
ಕರ.
ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗುವ. ಟಾಟಾ, ಬಾಯ್.